Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರನೇ ನಮಗೆ ವೈಕುಂಠ ಏಕಾದಶಿ, ಧನುರ್ಮಾಸದಲ್ಲಿ ಬರುವಂಥ ಮುಕ್ಕೋಟಿ ಏಕಾದಶಿ ಅಂದರೆ ಮೂರು ಕೋಟಿ ದೇವರು ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಬಂದು ಭೂಲೋಕಕ್ಕೆ ಬಂದು ನಮಗೆಲ್ರಿಗೂ ಆಶೀರ್ವಾದ ಮಾಡುವಂಥ ಒಂದು ವಿಶೇಷವಾದ ದಿನ ಸ್ನೇಹಿತರೆ. ಅದಕ್ಕೋಸ್ಕರ ಈ ದಿನಗಳಲ್ಲಿ ಸಾಕಷ್ಟು ಜನ ಉಪವಾಸ ಇದ್ದು ಆ ತಂದೆಯನ್ನು ಆರಾಧನೆ ಮಾಡುವಂಥದ್ದು. ಮನೆಯಲ್ಲೇ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಮನೆಯನ್ನು ಶುಚಿ ಮಾಡಿ ಸ್ನಾನ ಮಾಡಿ ಒಂದು ಅವರ ಶಕ್ತಿಯ ಅನುಸಾರ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡಿಕೊಂಡು ಉತ್ತರದ ದ್ವಾರದಲ್ಲಿ ಬರುವಂಥದ್ದು ಬಹಳ ಉತ್ತಮವಾಗಿರುತ್ತೆ. ಎಲ್ಲ ಉತ್ತರ ದ್ವಾರಗಳು ತೆಗೆದೇ ಇರುವಂಥದ್ದು ಅಂದರೆ ಸ್ವಾಮಿಯ ದೇವಸ್ಥಾನಗಳಲ್ಲಿ ಕಲಿಯುಗದ ದೈವ ಅಂತಲೇ ನಾವು ಕರಿತೀವಿ. ಆ ತಂದೆಯನ್ನು ಸ್ವಾಮಿ ಅಂತ ಕರೆದ್ರೂ ಸಾಕು ಬರುವಂಥದ್ದು. ಅದಕ್ಕೋಸ್ಕರ ಈ ಕೆಲವೊಂದು ಪರಿಹಾರಗಳನ್ನು ಈ ಏಕಾದಶಿ ದಿನಗಳಲ್ಲಿ ಮಾಡಿಕೊಳ್ಳೋದು ಬಹಳ ವಿಶೇಷವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಶಂಕು ಏನಾದರೂ ಇದ್ದರೆ ಇವತ್ತು ನೀವು ಆ ಶಂಕುನಾದವನ್ನು ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಅದನ್ನು ಏನು ಮಾಡೋದಕ್ಕಾಗೋದಿಲ್ಲ. ನೀವು ಈ ಒಂದು ಪರಿಹಾರವನ್ನು ಇವತ್ತು ಒನ್ ರುಪಿ ಪರಿಹಾರ ಅಂದರೆ ಒನ್ ರುಪಿ ಕಾಯಿನಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನಾವು ಎಲ್ಲ ಪೂಜೆ ಪುನಸ್ಕಾರ ಮಾಡಿಕೊಂಡು ಸಂಜೆ ಮಾಡಿಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಶುಕ್ರವಾರ ಕೂಡಿ ಬಂದಿರೋದ್ರಿಂದ ಲಕ್ಷ್ಮೀ ದೇವಿಯನ್ನು ಕೂಡ ನೀವು ಆರಾಧನೆ ಮಾಡುವಂಥದ್ದು, ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಮನೆಗೆ ಬರುವಂಥದ್ದು ಸ್ನೇಹಿತರೆ. ನಿಮ್ಮ ಹೊಸ್ತಿಲ ಬಳಿ ಅಷ್ಟೇ ನೀವು ಕ್ಲೀನಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ, ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸೋದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಅದಕ್ಕೆ ಚಕ್ಕೆ ಪುಡಿಯನ್ನು ಹಾಕಿ ಒಂದು ರಂಗೋಲಿ ಬಿಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ವಸ್ತುಗಳು ಅಂದ್ರೇ ತುಂಬ ಪ್ರಿಯಕರ. ಅದಕ್ಕೋಸ್ಕರ ತುಳಸಿ ಕಟ್ಟೆಗೆ ಈ ದಿನ ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಮೂರು ತೊಟ್ಟು ಹಸುವಿನ ಹಾಲನ್ನು ಹಾಕಿ, ತುಂಬ ಶ್ರೇಯಸ್ಕರ, ಬಹಳ ಉತ್ತಮವಾಗಿರುತ್ತೆ. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ಎಲ್ರಿಗೂ ಕೂಡ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಪ್ರತಿಯೊಂದಕ್ಕೂ ಒಂದೊಂದು ಉಲ್ಲೇಖ ಅನ್ನೋದು ಇರುತ್ತೆ ಸ್ನೇಹಿತರೆ. ನಾವು ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳೋದು ನಮ್ಮ ಜೀವನದಲ್ಲಿ ಬರುವಂಥ ದೊಡ್ಡ ದೊಡ್ಡ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಅದರ ತೀವ್ರತೆ ಅನ್ನೋದು ಕಡಿಮೆ ಆಗೋದಕ್ಕೆ. ಕಷ್ಟಗಳೇ ಬರೋದೇ ಇಲ್ಲ ಅಂತಲ್ಲ, ಯಾಕಂದರೆ ಮನುಷ್ಯ ಅಂದ ಮೇಲೆ ಎಲ್ಲ ಕಷ್ಟಗಳು ಬರುತ್ತೆ. ಆ ಬರುವಂಥ ಕಷ್ಟಗಳ ತೀವ್ರತೆ ಅನ್ನೋದು ಕಡಿಮೆ ಆಗುತ್ತೆ. ಹಾಗೂ ಆ ಕಷ್ಟಗಳನ್ನು ನಿಭಾಯಿಸಿ ಮುಂದೆ ಸಾಗೋದಕ್ಕೆ ಅಂತ ಆ ತಂದೆ ನಮಗೆ ಆತ್ಮಸ್ಥೈರ್ಯವನ್ನು, ತಾಳ್ಮೆಯನ್ನು, ಬುದ್ಧಿಶಕ್ತಿಯನ್ನು ಎಲ್ಲವನ್ನು ಪ್ರಸಾದದ ರೂಪದಲ್ಲಿ ಕೊಡುವಂಥದ್ದು. ಅದಕ್ಕೋಸ್ಕರನೇ ನಾವು ಕೇಳ್ಕೊಳ್ಬೇಕು. ಈ ದಿನ ಎಲ್ರಿಗೂ ಉಪವಾಸ ಇರೋದಕ್ಕಾಗೋದಿಲ್ಲ, ಆದರೆ ನೀವು ಉಪವಾಸ ನಿಮ್ಮ ಶಕ್ತಿಯ ಅನುಸಾರ ಕೆಲವೊಬ್ಬರು ಮಧ್ಯಾಹ್ನದವರೆಗೂ ಅಂದರೆ ಹನ್ನೆರಡು ಗಂಟೆಯವರೆಗೂ ಉಪವಾಸ ಇರ್ತಾರೆ, ಒಬ್ಬೊಬ್ಬರು ದಿನ ಪೂರ್ತಿ ಇರ್ತಾರೆ. ಅಂದರೆ ಕೆಲವೊಬ್ಬರು ನೀವು ಕೇಳ್ತಾ ಇದ್ದರೆ ಅಕ್ಕ ಉಪವಾಸ ಯಾವಾಗ ಬಿಡಬೇಕು ಅಂತ, ನೀವು ಏನಾದರೂ ಬೆಳಗ್ಗೆಯಿಂದನೂ ಉಪವಾಸ ಇರೋದಕ್ಕೆ ನಿಮಗೆ ಆಗುತ್ತೆ, ಇಷ್ಟ ಇದೆ ಅನ್ನೋದಾದರೆ ನೀವು ಆರಾಮಾಗಿ ಇದ್ದು ಹಾಲು ಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ಕಠಿಣ ಉಪವಾಸ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಸಂಜೆ ದೀಪಾರಾಧನೆ ನೋಡಿ, ನೆನಪಲ್ಲಿಟ್ಕೊಳ್ಳಿ. ವೈಕುಂಠ ಏಕಾದಶಿ ಅಂದ್ರೇ ಬೆಳಗ್ಗೆನೇ ನಾವು ದೀಪಾರಾಧನೆ ಪೂಜೆ ಎಲ್ಲ ಮಾಡಿರ್ತೀವಿ. ಮತ್ತು ಸಂಧ್ಯಾಕಾಲದಲ್ಲೂ ಕೂಡ ದೀಪಾರಾಧನೆ ಮಾಡಬೇಕಾಗುತ್ತೆ. ತುಪ್ಪದ ದೀಪಾರಾಧನೆ ಮಾಡೋದು ತುಂಬ ಶ್ರೇಯಸ್ಕರ. ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಬಹುದು. ಸಂಜೆ ನೀವು ದೀಪಾರಾಧನೆ ಮಾಡಾದಮೇಲೆ ಲೈಟಾಗಿ ಏನಾದರೂ ತಿನ್ಕೊಳ್ಬಹುದು. ಅನ್ನದ ಪದಾರ್ಥಗಳು ಅಂತ ನಾವು ಈ ಏಕಾದಶಿ ದಿನಗಳಲ್ಲಿ ಸೇವನೆ ಮಾಡೋದಿಲ್ಲ. ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ನೀವು ತಿನ್ಕೊಳ್ಬಹುದು ಸ್ನೇಹಿತರೆ. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ತಿನ್ನಬಾರ್ದು. ಹಾಗೆ ಹುಣಸೆ ಹಣ್ಣನ್ನು ಈ ದಿನ ನೀವು ಅದು ಪೂರ್ತಿಯಾಗಿ ನಿಷೇಧ ಅಂತಲೇ ಹೇಳ್ಬಹುದು. ಯಾವುದೇ ಒಂದು ರೂಪದಲ್ಲೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಹುಣಸೆ ಹಣ್ಣಿನ ಪದಾರ್ಥಗಳನ್ನು ತಿಂದರೆ ನಮಗೆ ಜಾಸ್ತಿ ಕಷ್ಟಗಳು ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಅಷ್ಟೇ ನೀವು ಸ್ವಲ್ಪ ಪಚ್ಚ ಕರ್ಪೂರ ನೋಡಿ ನೆನಪಲ್ಲಿಟ್ಕೊಳ್ಳಿ. ವಿಷ್ಣು ಸ್ವಾಮಿ ಲಕ್ಷ್ಮೀ ದೇವಿಗೆ ನಾವು ಏನೇ ಮಾಡಿಕೊಂಡ್ರೂ ಕೂಡ ತುಂಬ ಸರಳ ವಿಧಾನದಲ್ಲೇ ನೀವು ಮಾಡಿದ್ರೂ ಈ ಪಚ್ಚ ಕರ್ಪೂರ ಅನ್ನೋದು ಇರಲೇಬೇಕು. ಪಚ್ಚ ಕರ್ಪೂರ ಅನ್ನೋದಿದ್ದರೆ ಬಹಳ ಮುಖ್ಯವಾಗಿ ಆ ತಂದೆಗೆ ತುಂಬ ಪ್ರೀತಿಕರ. ಒಂದು ತಿಲಕ ಆ ತಂದೆಗೆ ನಾಮ ಇಡ್ತೀವಿ ನೋಡಿ, ಆ ನಾಮಕ್ಕೂ ಕೂಡ ಮಿಕ್ಸ್ ಮಾಡ್ತಾರೆ ಪಚ್ಚ ಕರ್ಪೂರವನ್ನು ನೈವೇದ್ಯದಿಂದ ಹಿಡಿದು. ಅದಕ್ಕೋಸ್ಕರ ಆ ತಂದೆಗೆ ಪರಿಪೂರ್ಣವಾದ ಒಂದು ಪೂಜೆಯನ್ನು ನಾವು ಸಲ್ಲಿಸೋದು ಅನ್ನೋದಾದರೆ ಪಚ್ಚ ಕರ್ಪೂರವನ್ನು ನೀವು ತಗೊಳ್ಳಿ. ಸ್ವಲ್ಪ ಪಚ್ಚ ಕರ್ಪೂರ ಒಂದು ರೂಪಾಯಿ ಕಾಯಿನನ್ನು ತಗೊಂಡು ಆ ಒಂದು ರೂಪಾಯಿ ಕಾಯಿನ್ ಮೇಲೆ ನೀವು ಈ ಪಚ್ಚ ಕರ್ಪೂರವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಸ್ವಾಮಿ ಫೋಟೋ ಮುಂದೆ ಅಂದರೆ ಪಾದದ ಮುಂದೆ ಇಡಿ. ಕೆಲವೊಬ್ಬರು ಫೋಟೋ ಇಲ್ಲ, ಕೃಷ್ಣ ಸ್ವಾಮಿಯ ಫೋಟೋ ಇದ್ದರೆ ಅಥವಾ ಕೃಷ್ಣ ಸ್ವಾಮಿಯ ವಿಗ್ರಹ ಇದ್ದರೆ, ಇಲ್ಲಾಂದರೆ ನರಸಿಂಹ ಸ್ವಾಮಿಯ ಫೋಟೋ ವಿಗ್ರಹ, ಈ ರೀತಿ ಸ್ನೇಹಿತರೆ. ಏಕೆಂದರೆ ಆ ತಂದೆ ದಶಾವತಾರ ತಾಳಿರೋದ್ರಿಂದ ಯಾವ ಅವತಾರದ ಒಂದು ಫೋಟೋ ಇದ್ದರೂ ಕೂಡ ನೀವು ಆ ಫೋಟೋ ಮುಂದೆ ಇಡಬಹುದು. ಆರಾಮಾಗಿ ಇಟ್ಟುಬಿಟ್ಟಿದೆ ಸಂಕಲ್ಪ ಮಾಡಿಕೊಂಡು ಅದನ್ನು ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇವತ್ತು ಶುಕ್ರವಾರ ನಾವು ಕೂಡಿರೋದ್ರಿಂದ ಹಣಕಾಸಿನ ಸಮಸ್ಯೆಗಳಿಗೆ ಈ ದುಡ್ಡಿಂದನೇ ನಾವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಒಂದು ರೂಪಾಯಿ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಸ್ವಾಮಿ ಫೋಟೋ ಮುಂದೆ ಪಾದದ ಮುಂದೆ ಇಟ್ಟು ಅದಾದ ಮೇಲೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ.
ಮತ್ತೊಂದು ಪರಿಹಾರ, ನೀವೇನಾದರೂ ದೇವಸ್ಥಾನಗಳಿಗೆ ಹೋಗಿದ್ರೆ ತಪ್ಪದೇ ಅಲ್ಲಿ ತುಳಸಿ ಅನ್ನೋದು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸ್ವಲ್ಪನಾದರೂ ಅದನ್ನು ನೀವು ತಗೊಂಡು ಬಂದಾಗ ಸ್ವಲ್ಪನೇ ಒಂದು ಎರಡು ಮೂರು ರೆಕ್ಕೆ ಇದ್ದರೂ ಸಾಕು, ಯಾಕಂದರೆ ಎಲೆಗಳು ಅಷ್ಟಿದ್ದರೂ ಸಾಕು. ಆ ಎಲೆಗಳನ್ನು ತಗೊಂಡು ನೀವೇನು ಮಾಡಬೇಕು, ಸಂಜೆ ಒಂದು ಕೆಂಪು ಬಟ್ಟೆ ಏನಾದರೂ ಇದ್ದರೆ ಆ ಕೆಂಪು ಬಟ್ಟೆಯೆಲ್ಲ ಹಾಕಿ ಅದನ್ನು ಸ್ವಲ್ಪ ಅಕ್ಷತೆ ಹಾಕಿಬಿಟ್ಟಿದ್ದೆ, ಒಂದು ರೂಪಾಯಿ ಕಾಯಿನ್ ಹಾಕಿಬಿಟ್ಟು ಮತ್ತೆ ನೀವೇನು ಮಾಡಬೇಕು, ಪಚ್ಚ ಕರ್ಪೂರ ಸ್ವಲ್ಪ ಹಾಕಬೇಕು. ಹಾಕ್ಬಿಟ್ಟಿದ್ದೆ ಸಂಕಲ್ಪ ಮಾಡ್ಕೊಳ್ಳಿ. ಸಾಕಷ್ಟು ಸಾಲಗಳೇನಾದರೂ ಮಾಡ್ಕೊಂಡಿದ್ರೆ ಅಥವಾ ನಿಮ್ಮ ಒಂದು ಗಿರ್ವಿ ಇಟ್ಟಿದ್ದರೆ ಒಡವೆಗಳನ್ನು ಈಗಿನ ಕಾಲದಲ್ಲಿ ತುಂಬ ಇಷ್ಟಪಟ್ಟು ಏನಾದರೂ ನೀವು ಒಂದೊಂದೇ ಸೇರಿಸಿ ತಗೊಂಡಿದ್ದರೆ ಮಾತ್ರ ಅದನ್ನು ಇಟ್ಟಿದ್ದರೆ ತುಂಬ ಒಂದು ನೋವಾಗುತ್ತೆ. ಏಕೆಂದರೆ ಒಡವೆಗಳನ್ನ ಈಗಿನ ಕಾಲದಲ್ಲಿ ತಗೊಳ್ಳೋದಕ್ಕಾಗೋದಿಲ್ಲ ಎಲ್ಲರೂ ಸ್ನೇಹಿತರೆ. ಅದಕ್ಕೆ ಇರುವಂಥ ಒಡವೆಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಲಗಳನ್ನು ತೀರಿಸೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಕೆಂಪು ಬಟ್ಟೆಯಲ್ಲಿ ಇಷ್ಟು ಹಾಕಿ, ಪಚ್ಚ ಕರ್ಪೂರ, ಒಂದು ರೂಪಾಯಿ ಕಾಯಿನು, ಮತ್ತು ನೀವು ತಂದಿರುವಂಥ ತುಳಸಿ ದಳಗಳನ್ನು ಅದರಲ್ಲಿ ಹಾಕಿಬಿಟ್ಟಿದೆ. ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಬೀರುವನಲ್ಲಿ ಅದನ್ನು ಇಡಬೇಕಾಗುತ್ತೆ. ಅದನ್ನು ಮತ್ತೆ ನೀವು ಯಾವಾಗ ಚೇಂಜ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ಒಂದು ಇದು ಬರುತ್ತೆ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹಾಗೂ ಈ ಥರ ನಮಗೆ ಈಗ ವೈಕುಂಠ ಏಕಾದಶಿ ಆದಮೇಲೆ ಮತ್ತೆ ಹದಿನೈದು ದಿನಕ್ಕೆ ನಮಗೆ ಏಕಾದಶಿ ಅನ್ನೋದು ಬರುತ್ತೆ. ಯಾಕಂದರೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿ ಬರೋದ್ರಿಂದ ಮತ್ತೆ ಏಕಾದಶಿಯ ದಿನಗಳಲ್ಲಿ ನೀವು ಬದಲಾವಣೆ ಮಾಡಿಕೊಳ್ಬಹುದು. ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕ್ಬಿಟ್ಟು ಆ ಒಂದು ರೂಪಾಯಿಯನ್ನು ನೀವು ತೆಗೆದು ಉಂಡಿಗೆ ಹಾಕಬೇಕಾಗುತ್ತೆ. ದೇವಸ್ಥಾನಕ್ಕೆ ಏನಾದರೂ ಹೋದಾಗ ಆ ಉಂಡಿಗೆ ಹಾಕಿ ಮತ್ತೆ ಇದೇ ಥರನೇ ನೀವು ಅಲ್ಲಿ ದೇವಸ್ಥಾನದಲ್ಲಿ ನಮಗೆ ತುಳಸಿ ದಳಗಳನ್ನು ಕೊಡ್ತಾರಲ್ವ, ತಗೊಂಡು ಬಂದು ಮತ್ತೆ ಇದೇ ಥರ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅದೇ ಕೆಂಪು ಬಟ್ಟೆಯನ್ನು ನೀವು ತೊಳೆದಿಟ್ಕೊಂಡು ನೋಡಿ ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಮೂರು ನಾಲ್ಕು ಅಥವಾ ಏಳೆಂಟು ಏಕಾದಶಿಗಳು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲೇ ಆಗುವ ಬದಲಾವಣೆಗಳನ್ನು ನೀವೇ ಕಮೆಂಟ್ ಮುಖಾಂತರ ತಿಳಿಸ್ತೀರಾ ಸ್ನೇಹಿತರೆ. ಅದು ಸಾಲದಾಗಿರಬಹುದು, ಮತ್ತೊಂದು ಪ್ರಾಬ್ಲಮ್ ಏನೇ ಒಂದಾಗಿರಬಹುದು, ಕಠಿಣ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಪರಿಹಾರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.